ಸಾಮಾನ್ಯವಾಗಿ ಕಡಲೆಬೇಳೆ, ಮೈದಾ ಹಿಟ್ಟು ಮತ್ತು ಎಣ್ಣೆನ ಬಳಸಿ ಹೋಳಿಗೆನ ಮಾಡ್ತಿರ್ತಾರೆ. ನಾನು ಇವತ್ತಿನ ದಿನ ಸ್ವಲ್ಪ ಡಿಫ್ರೆಂಟ್ ಆದಂತಹ ರೀತಿ ಒಳಗೆ ಯುಗಾದಿ ಹಬ್ಬಕ್ಕೆ ಒಂದು ವಿಶೇಷವಾದಂತಹ ಹೋಳಿಗೆ ರೆಸಿಪಿ ಮಾಡುವಂಥ ವಿಧಾನನ ನಿಮಗೆ ಹೇಳ್ಕೊಡ್ತೀನಿ. ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಮಧು. uttara karnatakada adugegalu ಚಾನಲ್ನ ವೀಕ್ಷಿಸುತ್ತಿರುವ ನಿಮಗೆಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ದಿನ ಹಿಟ್ಟು ಹಚ್ಚಿದ್ದು ಹೂರ್ಣದ ಹೋಳಿಗೆ ಮಾಡೋದು ಹೆಂಗಂತ ನೋಡ್ಕೊಳ್ಳೋಣ ಬರ್ರಿ. ಭಾಳ ಈಸಿ ಮೆಥಡು. ನಾನಿಲ್ಲಿ ತೊಗರಿ ಬೇಳೆನ ಬಳಸಿ ಮಾಡತ್ತೀನಿ ಮತ್ತು ಹಿಟ್ಟು ಹಚ್ಚಿ ಊದುತ್ತೇನೆ. ಮತ್ತು ವಿಶೇಷವಾದದ್ದು ಏನಂತಂದ್ರೆ ಬಿಳಿ ಬಟ್ಟೆ ಮೇಲೆ ನಾವು ಮಾಡುವಂಥದ್ದು ಹೋಳ್ಗಿನ. ಭಾಳ ಸರಳವಾಗಿ ಯಾರು ಹೋಳಿಗೆ ಮಾಡೋಕ್ಕೆ ಬರದೇ ಇರೋರು ಸಹಿತ ಈಸಿಯಾಗಿ ಈ ಒಂದು ವಿಧಾನನ ಅನುಸರಿಸ್ಬೋದು. ಮತ್ತು ಕಡಲೆಬೇಳೆ ಬದಲಾಗಿ ನಾವು ತೊಗರಿಬೇಳೆ ಬಳಸಿರ್ತೀವಲ್ಲ, ಆರೋಗ್ಯಕ್ಕೂ ಒಳ್ಳೆಯದು. ಕೆಲವೊಬ್ರು ಏನಂತಂದ್ರೆ ಕಡಲೆಬೇಳೆ ತಿಂದರೆ ಗ್ಯಾಸ್ಟ್ರಿಕ್ ಆಗ್ತತೆ ಅಂತಂದು ಹೋಳಿಗೆ ತಿನ್ನೋದೇ ಬಿಡ್ತಾರೆ. ಇನ್ನು ಕೆಲವೊಬ್ಬರು ವೆಯ್ಟ್ ಲಾಸ್ ಸಲುವಾಗಿ ಮೈದಾ ಹಿಟ್ಟನ್ನು ಅವಾಯ್ಡ್ ಮಾಡ್ತಾರೆ ಮತ್ತು ಹೆಚ್ಚು ಎಣ್ಣೆನ ಅವಾಯ್ಡ್ ಮಾಡ್ತಾರೆ. ಅಂಥವ್ರಿಗೂ ಕೂಡ ಈ ಒಂದು ಹೋಳಿಗೆ ರೆಸಿಪಿ ಇಷ್ಟ ಆಗ್ಬೋದು. ಮೊದಲಿಗೆ ನಾನಿಲ್ಲಿ ಒಂದು ಕಪ್ನಷ್ಟು ತೊಗರಿಬೇಳೆನ ಒಂದೆರಡು ಸಲ ತೊಳೆದು ಒಂದು ಸ್ವಲ್ಪ ಎಣ್ಣೆ ಮತ್ತು ಅರಿಶಿನ ಪುಡಿ ಹಾಕಿ ಒಂದು ನಾಲ್ಕು ಮೂರರಿಂದ ನಾಲ್ಕು ಲೋಟದಷ್ಟು ನೀರು ಹಾಕಿ ಇದನ್ನ ಬೇಯೋದಕ್ಕೆ ಇಡ್ತೇನೆ. ತೊಗರಿ ಬೇಳೆ ಆಗಿರೋದ್ರಿಂದ ಜಲ್ದಿನೇ ಬೇಯ್ತವ. ಹಂಗೆ ಕುಕ್ಕರ್ನಾಗೂ ಇದನ್ನ ಬೇಯಿಸೋ ಅಗತ್ಯ ಇಲ್ಲ. ಈ ಕುಕ್ಕರ್ನಾಗ ಬ್ಯಾಳೆ ಬೇಯಿಸ್ಕೊಂಡ್ರೆ ನೋಡ್ರಿ ಅಷ್ಟು ಮೆತ್ತಗಾಗ್ಬಿಡ್ತಾವ. ಬಾ ಆಮೇಲೆ ಹೋಳ್ಗೆ ಹೂರಣ ಮಾಡೋವಾಗ ಹೂರಣ ಎಲ್ಲ ಸರಿ ಬರೋದಿಲ್ಲ, ಹೋಳ್ಗೆ ಹರಿಯೋ ಚಾನ್ಸಸ್ ಇರ್ತಾವೆ. ಹೀಗಾಗಿ ಒಂದು ಪ್ರತ್ಯೇಕವಾದಂಥ ಪಾತ್ರೆ ಒಳಗನ ಬೇಯಿಸ್ಕೊಳ್ರಿ. ಒಂದು ಸ್ವಲ್ಪ ಮೇಲೆ ಉಕ್ಕು ಬಂದಿರ್ತೈತಲ್ಲ, ಅದನ್ನ ತೆಗೆದು ಹಾಕ್ಬಿಡ್ರಿ. ಬ್ಯಾಳೆ ಇನ್ನೊಂದು ಚೂರು ಬೇಯಬೇಕು, ಒಂದು ಹದಿನೈದರಿಂದ ಹದಿನೆಂಟು ನಿಮಿಷ ಟೈಮ್ ತೊಗೊಳ್ತೈತೆ ಅಷ್ಟೇ ತೊಗರಿ ಬೇಳೆ ಬೇಯೋದಕ್ಕೆ. ಅದ್ರಾಗ ನೀರು ಚಲೋ ಇದ್ವು ಅಂದ್ರೆ, ಸಿಹಿ ನೀರು ಇದ್ವು ಅಂದ್ರೆ ಇನ್ನೂ ಜಲ್ದಿ ಬೇಯ್ತೈತಿ. ಇನ್ನೊಂದು ಚೂರು ಬೇಯಲಿ, ಅಷ್ಟರೊಳಗೆ ನಾವು ಕಣ್ಕ ರೆಡಿ ಮಾಡ್ಕೊಳ್ಳೋಣ. ಒಂದು ಕಪ್ನಷ್ಟು ಗೋಧಿ ಹಿಟ್ಟಿಗೆ ಒಂದು ಸ್ವಲ್ಪ ಉಪ್ಪು, ಒಂದು ಚಿಟಿಕೆ ಅರಶಿನ ಹಾಕಿ ಹಿಟ್ಟನ್ನು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನ ಗಟ್ಟಿಯಾಗಿ ಕಲಸ್ಕೊಳ್ರಿ. ಚಪಾತಿ ಹಿಟ್ಟಿನಕ್ಕಿಂತ ಒಂಚೂರು ಮೆತ್ತಗಿರ್ಬೇಕು ಅಷ್ಟೆ. ಅಂದ್ರೆ ಈಗ ನಾವು ಮಾಮೂಲಿ ಹೋಳ್ಗೆ ಎಣ್ಣೆ ಹಚ್ಚಿ ಮಾಡಿರ್ತೀವಲ್ಲ, ಅದು ಭಾಳ ಮೆತ್ತಗಿರ್ತೈತೆ ಕಣಕ. ಅಷ್ಟು ಮೆತ್ತಗೇನು ಬೇಡ, ಇದಕ್ಕೆ ಒಂಚೂರು ಗಟ್ಟಿನೇ ಇರಬೇಕು. ಯಾಕಂತಂದ್ರೆ ನಾವಿಲ್ಲಿ ಎಣ್ಣೆ ಹಚ್ಚಂಗಿಲ್ಲಲ್ಲ, ಹಿಟ್ಟು ಹಚ್ಚಿ ಉದುತ್ತೀವಿ. ಹೀಗಾಗಿ ಹಿಟ್ಟು ಒಂಚೂರು ಗಟ್ಟಿಯಾಗಿನೇ ಇರಬೇಕು, ಭಾಳ ಮೆತ್ತಗೇನು ಬೇಡ. ಈಗ ಹಿಟ್ಟು ಕಲಸಿಟ್ಕೊಂಡೀನಿ, ಒಂಚೂರು ಅರ್ಧ ಚಮಚದಷ್ಟು ಎಣ್ಣೆ ಹಾಕ್ತೇನೆ. ಯಾಕಂತಂದ್ರೆ ಇದು ಮ್ಯಾಲೆ ಒಣಗಬಾರ್ದು ಅಂತೇಳಿ ಒಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕಿ ಒಂಚೂರು ನಾದ್ಕೊಂಡು ಒಂದು ಪ್ಲೇಟ್ನ ಮುಚ್ಚಿ ಒಂದು ಅರ್ಧ ತಾಸು ನೆನೆ ಇಟ್ಬಿಟ್ರೆ ಸಾಕು, ಜಾಸ್ತಿ ಏನೂ ಬೇಡ. ಇದ್ರಾಗ ಏನು ನಾವು ರವಿನ ರವಾನೂ ಹಾಕಿಲ್ಲ, ಏನೂ ಹಾಕಿಲ್ಲ. ಒಂದು ಅರ್ಧ ಗಂಟೆ ಅಷ್ಟು ಹಿಟ್ಟು ನೆನೆದ್ರೆ ಸಾಕು, ಮತ್ತೊಂದಿಷ್ಟು ಸಾಫ್ಟ್ ಆಗ್ತೈತೆ ಹಿಟ್ಟು, ಜಾಸ್ತಿ ಏನೂ ಬೇಡ.
ಆಮೇಲೆ ಇನ್ನೊಂದೇನು ಟಿಪ್ಸ್ ಏನಂತಂದ್ರೆ, ಈಗ ನಾವು ಕಣಕಾರ ಕಲಿಸಿ ಬೇರೆ ಸೈಡ್ ಎಲ್ಲರ ಸ್ವಲ್ಪ ದೂರನೇ ಇಡಬೇಕು. ಉಳ್ಳಾಗಡ್ಡಿ ಕೈ ಬೆಳ್ಳುಳ್ಳಿ ವಾಸನೆ ಅದೆಲ್ಲ ಬಡಿಬಾರ್ದು, ಅದಕ್ಕೆ ಹೋಳಿಗೆ ಹರಿಯಾಕತ್ಬಿಡ್ತಾವೆ. ಏನೋ ಗೊತ್ತಿಲ್ಲ, ನಮ್ಮ ಮನ್ಯಾಗ ನಮ್ಮ ಅಜ್ಜಿಯರು ಹೇಳ್ತಿದ್ರು, ಹೀಗಾಗಿ ಸ್ವಲ್ಪ ದೂರ ಇಡ ಇಡಬೇಕಂತ. ಉಳ್ಳಾಗಡ್ಡಿ ವಾಸನೆನೂ ಬಡಿಬಾರ್ದು ಮತ್ತು ಬೆಳ್ಳುಳ್ಳಿ ವಾಸನೆನೂ ಆ ಕಣಕಕ್ಕೆ ತಾಕಬಾರ್ದು, ಹಂಗೆ ಸ್ವಲ್ಪ ದೂರ ಇಡಬೇಕು. ಈಗ ನುಣ್ಣಗೆ ಬ್ಯಾಳೆ ಬಸ್ಕೊಳ್ರಿ. ಕಟ್ಟು ಬಸ್ದು ಬ್ಯಾಳಿನ ಪೂರ್ತಿಯಾಗಿ ನಾವು ಡ್ರೈ ಮಾಡ್ಕೋಬೇಕು. ಅಂದ್ರೆ ಒಂದು ಸ್ವಲ್ಪ ನೀರಿನ ಅಂಶನೂ ಇರಬಾರ್ದು, ಕಟ್ಟಿನ ಅಂಶ ಇರಬಾರ್ದು. ಒಂದು ಕಾಲು ಕಪ್ನಷ್ಟು ಬೆಲ್ಲ ಹಾಕ್ಕೊಳ್ರಿ. ಒಂದು ಕಪ್ ತೊಗರಿಬೇಳೆಗೆ ಒಂದು ಕಾಲು ಕಪ್ನಷ್ಟು ಹಾಕೀನಿ. ಬೆಲ್ಲ ಅವ್ರವ್ರ ಇಷ್ಟಾನುಸಾರ ಹೆಚ್ಚು ಕಡಿಮೆ ಹಾಕ್ಕೋಬೋದು. ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕಿ ಇದನ್ನ ಮಿಕ್ಸ್ ಮಾಡಿಕೊಂಡು ಒಂದು ಮತ್ತೊಂದು ಮೂರು ನಾಲ್ಕು ನಿಮಿಷದವರೆಗೂ ಇದನ್ನ ಬೇಯದಕ್ಕೆ ಬಿಡ್ತೇನೆ. ಯಾಕಂತಂದರೆ ಬೆಲ್ಲ ಕರಿಗೆ ಅದು ನೀರಿನ ಅಂಶ ಎಲ್ಲ ಹೋಗಬೇಕಲ್ಲ, ಚೂರು ಡ್ರೈ ಆಗಬೇಕು ಬ್ಯಾಳೆಲ್ಲ ಪೂರ್ತಿಯಾಗಿ. ಒಂಚೂರು ಗಟ್ಟಿ ಅಂತ ಅನಿಸಿದ ಮೇಲೆ ನಾವು ಇದನ್ನ ಮಿಕ್ಸಿಗೆ ಹಾಕ್ಕೊಳ್ಬೇಕಾಗ್ತೈತಿ. ಇಲ್ಲಾಂದ್ರೆ ಒಳ್ಕಲ್ಲಿದ್ರೆ ಒಳ್ಳನ್ನ ರುಬ್ಬಬೇಕಾಗ್ತೈತಿ. ಅದು ಯಾವುದು ಇಲ್ಲ ಅಂತಂದ್ರೆ ಇನ್ನೂ ಒಂದು ಈಸಿ ಮೆಥಡ್ ಏನಪ್ಪ ಅಂತಂದ್ರೆ ಹೂರ್ಣದ ಜರಡಿ ಅಂತ ಸಿಗ್ತಾವೆ. ರುಬ್ಬೋ ಅವಶ್ಯಕತೆಯೇ ಇಲ್ಲ, ಒಳ್ಳ ಆಮೇಲೆ ಮಿಕ್ಸಿ ಮಾಡೋ ಅವಶ್ಯಕತೆಯೇ ಇಲ್ಲ. ಕರೆಂಟ್ ಇಲ್ಲ ಅಂದ್ರೆ ಇನ್ನೂ ಸಮಸ್ಯೆ ಆಗುತ್ತೆ ಅಂಥವ್ರಿಗೆ ಇದು ಒಂದು ಸರಳ ಉಪಾಯ ಏನಂದ್ರೆ, ಇದು ಹೂರ್ಣದ ಜರಡಿ ಅಂತ ಸಿಗ್ತೈತಿ. ಇದಕ್ಕೇನು ಜಾಸ್ತಿ ರೇಟ್ ಏನಲ್ಲ, ಒಂದು ನೂರು ರೂಪಾಯಿದಾಗ ಸಿಕ್ಬಿಡ್ತೈತಿ. ಕೆಳಗೆ ಒಂದು ಅಗಲವಾಗಿರೋಂಥ ಬೌಲ್ ಇಟ್ಕೊಂಡೇನಿ. ಆ ಬ್ಯಾಳಿ ಬೇಯಿಸಿರೋದು ಏನೈತಲ್ಲ ಈ ಜರಡಿ ಮೇಲೆ ಹಾಕಿ ಒಂದು ಬಟ್ಲ ತೊಗೊಂಡು ಅದನ್ನ ತಿಕ್ತೇನೆ. ಆ ತಿಕ್ದಾಗ ಏನಾಗ್ತೈತೆ ಅಂದ್ರೆ ಕೆಳಗೆಲ್ಲ ಅದು ಹೂರ್ಣದ ಪುಡಿ ಎಲ್ಲ ನುಣ್ಣಗೆ ಆಗಿರೋದು ಬಿದ್ದುಬಿಡ್ತೈತಿ. ಇಷ್ಟ ನೋಡ್ರಿ, ಭಾಳ ಸರಳ ಐತಿ. ಈ ಒಂದು ಹೋಳ್ಗೆ ವಿಧಾನ ಯಾರಿಗೂ ಹೋಳ್ಗೆ ಮಾಡೋಕೆ ಬರದೇ ಇರೋರು ಸಹಿತ ಮಾಡ್ಕೋಬೋದು. ಅಷ್ಟು ಸರಳ ವಿಧಾನದೊಳಗೆ ಹೂರ್ಣ ರೆಡಿ ಮಾಡ್ಕೊಳ್ಳೋದು ಹೇಳ್ಕೊಟ್ಟೇನಿ ಮತ್ತು ಉದ್ದದನ್ನು ಹೇಳ್ಕೊಡ್ತೇನೆ. ಪೂರ್ತಿಯಾಗಿ ವಿಡಿಯೋನ ನೋಡಿರಿ. ಇದು ಈ ಥರ ತಿಕ್ಕೋದ್ರಿಂದ ಏನಾಗ್ತೈತೆ ಅಂದ್ರೆ ಕೆಳಗೆಲ್ಲ ಹೂರ್ಣ ಬೀಳೋ ಬಿದ್ದು ಬಿಡ್ತೈತೆ ಪೂರ್ತಿಯಾಗಿ. ಒಂಚೂರು ಹಳಕ್ ಹಳಕ್ ಇರೋದೇ ಇಲ್ಲ, ಅಂದ್ರೆ ಹೋಳ್ಗೆ ಹರಿಯೋದಿಲ್ಲ ನೋಡಿರಿ. ಹಂಗೆ ಹೊಳಕ್ ಹಳಕಿದ್ರೆ ಹೋಳ್ಗೆ ಹರಿತಾವ. ಇದು ಒಂದು ಈಸಿ ಮೆಥಡ್ ಐತಿ, ಇದನ್ನ ಫಾಲೋ ಮಾಡಿರಿ. ಸ್ವಲ್ಪ ಹೊತ್ತು ಟೈ ಜಾಸ್ತಿ ಟೈಮು ತೊಗೊಳಂಗಿಲ್ಲ. ಈಗ ಮಿಕ್ಸಿ ಮಾಡೋಕ್ಕಾದ್ರೆ ಸ್ವಲ್ಪ ಟೈಮ್ ತೊಗೊಳ್ತೈತಿ, ಮತ್ತು ರುಬ್ಬಕ್ಕೂ ಇನ್ನೂ ಟೈಮ್ ತೊಗೊಳ್ತೈತಿ. ಇದು ಹಾಗೇನಿಲ್ಲ, ಒಂದು ಚೂರು ಚೂರು ತೊಗರಿ ಬೇಳೆ ಆಗಿರೋದ್ರಿಂದ ಮೆತ್ತಗೆ ಬಂದಿರ್ತಾವೆ, ಜಲ್ದಿ ಜಲ್ದಿನ ಅದು ಬೀಳ್ತೈತಿ ಪುಡಿ ಎಲ್ಲ ಹೂರ್ಣದ್ದೆಲ್ಲ. ಇದು ಒಂದು ಸ್ವಲ್ಪ ನುಚ್ಚಿನಂಥದ್ದು ಬಂದಿರೋದನ್ನ ಒಂದು ಸ್ವಲ್ಪ ನೀರು ಅಥವಾ ಬೆಲ್ಲ ಹಾಕಿ ಇದು ಮಿಕ್ಸಿ ಮಾಡ್ಕೊಂಡು ಸಾರಿಗೆ ಹಾಕಿಬಿಡ್ರಿ. ಕಟ್ಟಿನ ಸಾರಿ ಕಟ್ಟಿನ ಸಾರಿನ ರೆಸಿಪಿನೂ ತೋರಿಸ್ತೇನೆ, ಅದ್ರ ನೆಕ್ಸ್ಟ್ ವಿಡಿಯೋದೊಳಗೆ ಹಾಕ್ತೇನೆ. ಎಲ್ಲರೂ ಆ ವಿಡಿಯೋಗಾಗಿ ಕಾಯಿರಿ. ಭಾಳ ಈಸಿ ಮೆಥಡ್ನೊಳಗೆ ಅಷ್ಟೇ. ಮತ್ತು ಒಂದು ಬೇರೆ ಸ್ವಲ್ಪ ಮೆಥಡ್ನ ಫಾಲೋ ಮಾಡಿ ಕಟ್ಟಿನ ಸಾರನ್ನ ಮಾಡೋ ವಿಡಿಯೋನ ತೋರಿಸ್ತೇನೆ ನಿಮಗೆಲ್ಲ. ಆ ಕಟ್ಟನ್ನ ಹಂಗೆ ತೆಗೆದಿಟ್ಟೇನೆ ಅದಕ್ಕಾಗೇನ. ಅದು ನುಚ್ಚಿನಂಥದನ್ನು ಸಹಿತ ನೀವು ಅದನ್ನ ರುಬ್ಬಿ ಹಾಕ್ಕೊಂಬಿಡ್ರಿ ಕಟ್ಟಿನ ಸಾರಿಗೆ. ಅದು ಚೂರು ಚೂರು ನುಚ್ಚಿನಂಥದ್ದು ಇರ್ತೈತೆ, ಮತ್ತು ಅದನ್ನ ಚೆಲ್ಲಬಾರ್ದಲ್ಲ, ಮತ್ತು ಅದನ್ನ ಏನು ಮಾಡಬೇಕು ಅದಕ್ಕೆ ನೀವು ಅದನ್ನ ರುಬ್ಬಿ ನೀರು ಹಾಕಿ ರುಬ್ಬಿ ಕಟ್ಟಿನ ಸಾರಿಗೆ ಹಾಕ್ಕೊಂಬಿಡ್ರಿ ಅಷ್ಟೆ, ಮತ್ತೇನಿಲ್ಲ. ಈಗ ಹೂರಣ ರೆಡಿಯಾಗಿ ತೋರಿಸ್ತೇನೆ ನೋಡಿರಿ ಹೆಂಗಾಗೈತೆ ನೋಡೋದು, ಎಷ್ಟು ಚಲೋ ಆಗೈತಿ, ಗಟ್ಟಿನೂ ಅನ್ಸೈತಿ ಮತ್ತು ಒಂಚೂರು ಕೈಯಾಗ ಹಳಕ್ ಹಳಕ್ ಇಲ್ಲೇ ಇಲ್ಲ, ಮುದ್ದೆ ಆಗೈತಿ, ಚಲೋ ಆಗೈತಿ. ಒಟ್ಟು ಹೂರಣ ಮಾಡೋಕೆ ಇದು ಹೂರಣದ್ದು ಹೋಳ್ಗೆ ಮಾಡೋಕೆ ಚಲೋ ಅನ್ಸೈತಿ ಗಟ್ಟಿಯಾಗಿ. ಈಗ ಹಿಟ್ಟೇನು ಕಲಸಿಟ್ಟಿದ್ನಲ್ಲ ಅದನ್ನ ಇನ್ನೊಂದು ಚೂರು ನಾವು ನಾದ್ಕೋಬೇಕಾಗ್ತತೆ. ಯಾಕಂದ್ರೆ ಇನ್ನೊಂದು ಸ್ವಲ್ಪ ಸಾಫ್ಟಾಗಿ ನಾದ್ಕೊಂಡು ರೆಡಿ ಮಾಡ್ಕೋಬೇಕು. ಈಗ ಹೂರಣ ರೆಡಿ ಆಗೈತಿ, ಕಣ್ಕ ಸಾಫ್ಟ್ ಆಗೈತಿ. ಈಗ ಇನ್ನೊಂದು ಮೆಥಡ್ ಏನಪ್ಪ ಅಂತಂದ್ರೆ ಒಂದು ಬಿಳಿ ಬಟ್ಟೆ ತೊಗೊಂಡೇನಿ, ದಪ್ಪ ಸ್ವಲ್ಪ ದೊಡ್ಡದು ಬಿಳಿ ಬಟ್ಟೆ ಸ್ವಚ್ಛವಾಗಿರಬೇಕು ಮತ್ತು ಮೆತ್ತಗಿರಬೇಕು, ಸಾಫ್ಟಾಗಿರಬೇಕು ಬಟ್ಟೆ. ಅದನ್ನು ತೊಗೊಂಡು ತಾಟನ್ನ ಹಿಂಗೆ ಸೀದಾ ಇಟ್ಟು ಅದನ್ನ ಕಟ್ಟ್ರಿ. ಕಟ್ಟಿದ್ದೇನಂತಂದ್ರೆ ಅದು ಕೆಳಮುಖವಾಗಬೇಕು. ಇದು ಗಂಟು ಏನು ಬಂದೈತಲ್ಲ ಅದು ಕೆಳಮುಖವಾಗಿ ಆಗಬೇಕು. ಆ ತಾಟ್ ಏನೈತಲ್ಲ ಉಲ್ಟಾ ಉಲ್ಟಾ ಹಿಡಿದು ನಾವು ಅದನ್ನ ಉದ್ಕೋಬೇಕಾಕತ್ತಿ ಹೋಳಿಗೆ ಮಾಡಾಕಿದ್ದು ಉದ್ಕೊಳ್ಳೋದಕ್ಕೆ. ಈಗ ನಾ ಬಿಳಿ ಬಟ್ಟೆ ಯಾಕೆ ಬಳಸೀನಿ ಅಂತಂದ್ರೆ ಹೋಳ್ಗೆನೂ ಹರಿಯೋದಿಲ್ಲ, ಮತ್ತು ಈ ಬಿಳಿ ಬಟ್ಟೆ ಬಳಸಿದಾಗ ನಾವು ಎಣ್ಣೆ ಹಚ್ಚೋ ಅವಶ್ಯಕತೆಯೇ ಇರೋದಿಲ್ಲ. ಆಮೇಲೆ ಈಗ ಯಾರಿಗಾರ ಬಿಗ್ನರ್ಸ್ ಇರ್ತಾರಲ್ಲ, ಹೋಳ್ಗೆ ಮಾಡೋಕೆ ಬರಲ್ಲ ಅಂತನೋ ಇರ್ತಾರಲ್ಲ, ಅವ್ರಿಗೆ ಈ ಒಂದು ಮೆಥಡ್ ಈಸಿ ಅಂತ ಅನಿಸ್ತೈತಿ. ಈಗ ಕಣಕ ಚೂರು ಸ್ವಲ್ಪ ಮೊದಲೇ ಅರ್ಧ ಚಮಚ ಹಾಕಿದ್ದೆ, ಈಗ ಅರ್ಧ ಚಮಚ ಎಣ್ಣೆ ಹಾಕೀನಿ ಅಷ್ಟೇ ನೋಡಿರಿ. ಹೋಳ್ಗೆಗೆ ಭಾಳ ಎಣ್ಣೆ ಹಚ್ಚೋ ಅವಶ್ಯಕತೆನೇ ಇಲ್ಲ. ನೀವು ಬೇಯಿಸುವಾಗೂ ಬೇಕಿದ್ರೆ ಎಣ್ಣೆ ಹಾಕ್ಬೋದು ಅಥವಾ ಸ್ಕಿಪ್ ಮಾಡಿ ಕೂಡ ಮಾಡ್ಕೋಬೋದು. ಹೆಂಗೆ ಮಾಡಿದ್ರು ನೀವು ಅದು ಹೋಳಿಗೆ ಸಾಫ್ಟಾಗಿನೇ ಬರ್ತೈತಿ. ಈಗ ಒಂದು ಸ್ವಲ್ಪ ಇನ್ನೊಂದು ಅರ್ಧ ಚಮಚದಷ್ಟು ಎಣ್ಣೆ ಹಾಕಿ ಇದನ್ನ ಚೆಂದಾಗೆ ನಾದ್ಕೊಂಡು ಸ್ವಲ್ಪ ಹುಳಿ ತಗೊಳ್ತೀನಿ. ಹುಳಿ ತೆಗೆದು ನಾನು ಹೂರ್ಣನ ಅದು ಕೈಯಾಗನ ಒಂಚೂರು ಕೈಗೆ ಬೇಕಿದ್ರೆ ಎಣ್ಣೆ ಹಚ್ಕೊಳ್ರಿ, ಇಲ್ಲ ಅಂತಂದ್ರೆ ನೀವು ಒಂದು ಬಿಳಿ ಬಟ್ಟೆ ಮೇಲೆನ ಉದ್ಕೊಂಡು ಹೂರ್ಣನ ತುಂಬೋದು. ಅದನ್ನು ಒಂದು ಮೆಥಡ್ ತೋರಿಸ್ತೀನಿ. ಈಗ ಒಂಚೂರು ಎಣ್ಣೆ ಹಚ್ಚಿ ನಾವು ಇದನ್ನ ಹೂರ್ಣ ತುಂಬೋದು ಹೆಂಗೆ ಆ ಮೆಥಡ್ ತೋರ್ಸಾತ್ತೀನಿ. ಸ್ವಲ್ಪ ಎಣ್ಣೆ ಹಚ್ಕೊಂಡು ಈಗ ಹೂರ್ಣನ ತೊಗೊಂಡು, ಹೂರ್ಣ ಜಾಸ್ತಿ ಇರಬೇಕು, ಕಣಕ ಕಡಿಮೆ ಇರಬೇಕು. ಕೈಯಾಗನೇ ಇಟ್ಕೊಂಡು ತುಂಬ್ಕೋಬೋದು. ನಿಮ್ಗೆ ಯಾವುದು ಮೆಥಡ್ ಈಸಿ ಅನಿಸುತ್ತೆ ಆ ಮೆಥಡನ್ನ ಫಾಲೋ ಮಾಡಿರಿ ಅಷ್ಟೆ. ಗ್ಯಾಸ್ಟ್ರಿಕ್ ಆಗಲ್ಲ, ಈ ತೊಗರಿಬೇಳೆ ಬಳಸಿರ್ತೀವಿ ಮತ್ತು ಮೈದಾ ಹಿಟ್ಟನ್ನು ಹಾಕಿರಲ್ಲ, ಭಾಳ ಆರೋಗ್ಯಕ್ಕೂ ಒಳ್ಳೇದು ನೋಡಿರಿ. ನಮ್ಮ ಮೊದಲಿನ ಕಾಲದಾಗೆಲ್ಲ ಬಿಳಿ ಬಟ್ಟೆ ಮೇಲೆ ಹೋಳ್ಗೆನ ಮಾಡ್ತಿದ್ರು. ಆಮೇಲೆ ಬಾಳೆ ಎಲೆ ಇವೆಲ್ಲ ಹಳೆ ಮೆಥಡನ್ನ ಇವು. ಈಗೀಗ ಹೋಳ್ಗೆ ಮಾಡೋ ಪ್ರೆಸ್ ಮಾಡೋ ಬಂದವ, ಅದ್ರಾಗ ಮಾಡ್ತಿರ್ತಾರೆ ಕೆಲವೊಬ್ಬರು. ಈ ಒಂದು ಹಳೆಯ ಪದ್ಧತಿ ಬಿಳಿ ಬಟ್ಟೆ ಮೇಲೆ ಮಾಡುವಂಥದ್ದು ಇದು ಭಾಳ ಹಳೆ ಪದ್ಧತಿ, ಈಗ ಇಲ್ಲೇ ಇಲ್ಲ, ಯಾರೂ ಮಾಡಲ್ಲ ಈ ಥರ. ಆದ್ರೆ ಇದು ಒಂದು ಮೆಥಡ್ ಈಜಿ ಅಂತ ಅನಿಸ್ತೈತಿ, ಅದು ಅಷ್ಟು ಜನರಿಗೆ ಗೊತ್ತಿಲ್ಲ ಅಷ್ಟು. ಸರಿಯಾಗಿ ಫಿಲ್ ಮಾಡ್ಕೊಳ್ರಿ ಈ ಕಣ್ಕನೆಲ್ಲ, ಹೂರಣ ಎಲ್ಲ ಹೊರಗೆ ಬರಬಾರ್ದು. ಈ ಥರ ತುಂಬ್ಕೊಂಡ್ಮೇಲೆ ಒಂಚೂರು ಇದು ಒಂದು ಮೆಥಡ್ ಆತ. ಈಗ ಇನ್ನೊಂದು ಮೆಥಡ್ ಅದು ಸ್ವಲ್ಪ ನಾವು ಆ ತಟ್ಟೆ ಮೇಲೆನ ಉದ್ಕೊಂಡು ಹೂರಣ ಇಟ್ಟು ಈ ರೀತಿ ತುಂಬೋದು. ಇದು ಒಂದು ಈಸಿ ಮೆಥಡ್ ಅನಿಸ್ತೈತಿ, ಈ ರೀತಿಯೂ ಮಾಡ್ಕೋಬೋದು. ಎರಡು ಮೆಥಡ್ನ ತೋರ್ಸೇನೆ ನೋಡಿರಿ. ಸ್ವಲ್ಪ ಸ್ವಲ್ಪ ಹಿಟ್ಟು ಹಚ್ಚಿ ನಾವು ನಿಧಾನವಾಗಿ ಲೈಟಾಗಿ ನಾವು ಉದ್ಕೋಬೇಕು. ಹತ್ತಿ ಅಂದ್ರೆ ಜಾಸ್ತಿ ಪ್ರೆಸ್ ಮಾಡಿ ಏನು ಉದ್ಕೊಳಕ್ಕೆ ಹೋಗ್ಬೇಡ್ರಿ. ಭಾಳ ಸರಳವಾಗಿ ನಿಧಾನವಾಗಿ ಉದ್ಕೊಂಡ್ರೆ ಹರಿಲಾರ್ದಂಗೆ ಹೋಳ್ಗೆ ರೆಡಿ ಆಗ್ತಾವೆ. ನೀವು ಒಮ್ಮೆ ಹಿಂಗೆ ಟ್ರೈ ಮಾಡಿ ನೋಡಿರಿ.
ನಿಧಾನವಾಗಿ ಆ ಲಟ್ಟಣಿಗೆಗೆನ ಅದನ್ನ ತೊಗೊಂಡು ಹಂಚಿಗೆ ಹಾಕೋಬೋದು. ಇಲ್ಲ ಅಂತಂದ್ರೆ ಕೈಯಿಂದನ ನಾವು ಚಪಾತಿ ರೊಟ್ಟಿ ತೊಗೊತೀವಲ್ಲ ಹಂಗೆ ತೊಗೊಂಡು ಹಾಕೋಬೋದು. ಆ ಲಟ್ಟಣಿಗೆಲಿಂದ ನಾವು ಹೆಂಗೆ ತೊಗೊಂಡ್ಬಿಟ್ಟು ಹಾಕ್ಬೇಕನ್ನೋದನ್ನು ನಿಮ್ಗೆ ತೋರಿಸ್ತೇನೆ. ನಿಮಗೆ ಯಾವುದು ಈಸಿ ಮೆಥಡ್ ಅನ್ನಿಸುತ್ತೆ ಆ ರೀತಿ ಮಾಡ್ಕೋಬೋದು. ತೆಳ್ಳಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ತೆಳ್ಳಗೆ ಉದ್ಕೊಳ್ರಿ. ಈಗ ನೋಡಿರಿ, ನಿಮ್ಗೆ ಅದನ್ನ ತೋರಿಸ್ತೇನೆ. ಇದು ಒಂದು ಲಟ್ಟಣಿಗೆ ಮೇಲೆ ಹಾಕಿ ಈ ರೀತಿ ನಾವು ಹಂಚ ಮೇಲೆ ಹಾಕ್ಕೋಬೋದು. ಎರಡು ಸೈಡು ಎಣ್ಣೆ ಹಚ್ಚಿ ಅಥವಾ ತುಪ್ಪ ಹಚ್ಚಿ ಬೇಯಿಸ್ಕೊಳ್ರಿ. ತಿರುವಿ ಹಾಕಿ ಆ ಕಡೆನೂ ಬೇಯಿಸ್ಕೊಳ್ರಿ. ನೋಡಿರಿ, ಹಿಂಗೆ ಮಾಡೋದ್ರಿಂದ ಹೋಳ್ಗೆನೂ ಹರಿಯೋದಿಲ್ಲ ಮತ್ತು ಭಾಳ ಸರಳ ಅಂತ ಅಂತ ಅನಿಸ್ತೈತಿ. ಇದೇ ರೀತಿನ ನೀವು ಉಳಿದ ಹೋಳ್ಗೆನೂ ಮಾಡ್ಕೋಬೋದು. ಮಾರನೇ ದಿನ ಇಟ್ರೂ ಇದ್ರಷ್ಟು ಸಾಫ್ಟಾಗಿರ್ತಾವೆ ನೋಡ್ರಿ ಈ ಹೂರ್ಣದ ಹೋಳ್ಗೆ. ಇನ್ನೊಂದು ತೋರಿಸ್ತೇನೆ. ಸ್ವಲ್ಪ ಹಿಟ್ಟು ಹಚ್ಚಿ ಮೊದ್ಲ ಕಣ್ಕನ ಉದ್ಕೊಂಡೇನಿ. ಅದಾದಮೇಲೆ ಹೂರ್ಣದ್ದು ಒಂದು ಉಂಡೆ ತೊಗೊಂಡು ಅದನ್ನ ಅದ್ರಾಗ ತುಂಬ್ಕೊಳ್ತೀನಿ. ನಿಧಾನವಾಗಿ ಅದನ್ನ ನಾವು ಈ ರೀತಿ ತುಂಬ್ಕೊಳ್ಬೇಕಾಕತಿ. ಈ ಸಲ ನಾನು ಎಣ್ಣೆನೂ ಹಚ್ಚಿಲ್ಲ, ಏನು ಹಚ್ಕೊಂಡಿಲ್ಲ. ಒಂದು ಸಲ ಅಷ್ಟೇ ಕೈಗೆ ಎಣ್ಣೆ ಹಚ್ಕೊಂಡಿದ್ದು. ಈ ಸಲ ನಾನು ಹಂಗೆ ಮಾಡೀನಿ. ಎಕ್ಸ್ಟ್ರಾ ಏನು ಕಣ್ಕ ಬಂದಿರ್ತೈತಿಲ್ಲ ಅದನ್ನು ತೆಗೆದು ಬಿಡ್ರಿ. ಸ್ವಲ್ಪ ಕೈಗೆ ಹಿಟ್ಟು ಹಚ್ಕೊಂಡು ಅಥವಾ ಅದಕ್ಕೆ ಉಳ್ಳಿಗೆನ ಹಿಟ್ಟು ಹಚ್ಕೊಂಡು ನೀವು ನಿಧಾನವಾಗಿ ಉದ್ಕೊಳ್ರಿ. ಈ ಲಟ್ಟಣಿಗೆನ ನಾವು ಭಾಳ ಪ್ರೆಸ್ ಮಾಡಿದ್ರೆ ಹೂರ್ಣ ಎಲ್ಲ ಹೊರಗೆ ಬಂದ್ಬಿಡ್ತೈತಿ. ಅದಕ್ಕೆ ನಿಧಾನವಾಗಿ ಪ್ರೆಸ್ ಮಾಡಿ ಅಂದ್ರೆ ಉದ್ದುತ್ತಾ ಹಾಕು ತೊಗೊಳ್ರಿ. ಅಂದ್ರೆ ಜಾಸ್ತಿ ಒತ್ತಿದ್ರೆ ಹೂರ್ಣ ಎಲ್ಲ ಹೊರಗೆ ಬಂದ್ಬಿಡ್ತೈತಿ. ಯಾಕಂತಂದ್ರೆ ನಾವು ಇದಕ್ಕೆ ಮೈದಾ ಹಿಟ್ಟು ಬಳಸಿಲ್ಲಲ್ಲ, ಗೋಧಿ ಹಿಟ್ಟು ಬಳಸೀವಿ. ಅದರೊಳಗೆ ಒಂದು ಸ್ವಲ್ಪ ಜಿಗಿ ಅಂಶ ಕಡಿಮೆ ಇರ್ತೈತಿ. ಮೈದಾ ಹಿಟ್ಟಿನಕ್ಕಿಂತ ಗೋಧಿ ಹಿಟ್ಟಿನೊಳಗೆ ಜಿಗಿ ಅಂಶ ಕಡಿಮೆ ಇರ್ತೈತಿ. ಹೀಗಾಗಿ ನಾವು ಲೈಟಾಗಿನ ಪ್ರೆಸ್ ಮಾಡಬೇಕಾಗ್ತೈತಿ ಇದಕ್ಕೆ. ನೀವು ನೋಡ್ಬೋದು ಎಷ್ಟು ಚಲೋ ಅಂತ ಅನ್ನಿಸ್ತಾವ ಈ ಹೋಳ್ಗೆ. ನೀವು ಒಮ್ಮೆ ಟ್ರೈ ಮಾಡಿರಿ, ಈ ಯುಗಾದಿ ಹಬ್ಬಕ್ಕೆ ಟ್ರೈ ಮಾಡಿರಿ. ರೆಸಿಪಿ ಹೆಂಗಿತ್ತು ಅಂತ ನನಗೆ ಕಾಮೆಂಟ್ನಾಗ ತಿಳಿಸ್ರಿ. ನೀವು ಈ ಒಂದು ಈ ಈಸಿ ಮೆಥಡ್ನ ಎಲ್ಲರೂ ಇಷ್ಟಪಡ್ತೀರಿ ಅಂತ ಅಂದ್ಕೊಂಡೇನಿ. ಭಾಳ ಕಷ್ಟಪಟ್ಟು ವಿಡಿಯೋನ ಮಾಡಿ ನಮ್ಮ ಹಿರಿಯರಿಂದನೇ ಈ ಇದು ಹೋಳ್ಗೆ ಮಾಡೋದನ್ನು ತಿಳ್ಕೊಂಡು ಹೆಂಗೆ ಮಾಡಬೇಕು ಅಂತ ನಾನು ಟ್ರೈ ಮಾಡಿ ನಿಮಗೆಲ್ಲ ತೋರಿಸ್ಕೊಟ್ಟೇನಿ. ಎಲ್ಲರೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೇನೆ. ಹೆಚ್ಚು ನನ್ನ ವಿಡಿಯೋದೊಳಗಿರೋವೆಲ್ಲ uttara karnatakada adugegalನ್ನ ಅದಾವೆ. ನೀವು ಅವನ್ನೆಲ್ಲ ನೋಡಿ ಒಂದು ಮನೆಯೊಳಗೆ ಟ್ರೈ ಮಾಡಿರಿ ಮತ್ತು ಹೆಚ್ಚು ನನ್ನ ಚಾನಲ್ಗೆ ಪ್ರೋತ್ಸಾಹ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಮೊದಲೆಲ್ಲ ವ್ಯೂಸ್ ಜಾಸ್ತಿ ಆಗ್ತಿದ್ವು, ಎಲ್ಲರೂ ಭಾಳ ನೋಡ್ತಿದ್ರಿ. ಈಗೀಗ ಸ್ವಲ್ಪ ಜನ ನೋಡೋ ಸಂಖ್ಯೆನೂ ಕಡಿಮೆ ಆಗೈತಿ. ಅದಕ್ಕೆ ವಿಡಿಯೋ ಮಾಡೋಕನ ಬೇಜಾರು ಅಂತ ಅನ್ಸಿರ್ತೈತಿ. ಆದರೂ ಕೆಲವೊಂದು ಏನಾರ ನಾನು ಬೇರೆ ಬೇರೆ ಮೆಥಡ್ನೊಳಗೆ ನೋಡಿದಾಗ ಹೌದು, ನಾನು ಇದನ್ನ ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ನಾನು ಈ ಥರ ಒಂದು ಮಾಡಿ ತೋರಿಸ್ಬೇಕು, ಅವರು ಎಲ್ಲ ಕಲ್ತ್ಕೊಳ್ಳಿ ಅನ್ನೋ ಒಂದು ಯೋಚನೆ ಬಂದಾಗ ಇಂಥ ಒಂದು ರೆಸಿಪಿಗಳನ್ನು ಮಾಡಿ ಹಾಕ್ತಿರ್ತೇನೆ. ನೋಡಿ ಸಪೋರ್ಟ್ ಮಾಡಿರಿ ಅಂತ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ಕೊಳ್ತೇನೆ. ನಿಮ್ಮ ಒಂದು ಹೆಚ್ಚು ಸಪೋರ್ಟ್ನಿಂದ ನನಗಿನ್ನೂ ಹೆಚ್ಚು ಒಂದು ವಿಡಿಯೋಗಳನ್ನು ಮಾಡೋದಕ್ಕೆ ಹೆಲ್ಪ್ ಆಗ್ತೈತಿ. ಈಗ ನಿಮ್ಮ ಸಪೋರ್ಟ್ ಇಲ್ಲ ಇಲ್ಲ ಅಂದ್ರೆ ನನಗೂ ವಿಡಿಯೋ ಮಾಡೋದಕ್ಕೆ ಮನ್ಸು ಬರೋದಿಲ್ಲ. ನೋಡಿರಿ, ಎಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಇದೇ ರೀತಿ ನನ್ನ ಚಾನಲ್ನ ನೋಡ್ತಾ ಸಪೋರ್ಟ್ ಮಾಡಿರಿ. ವಿಡಿಯೋ ನೋಡಿದ ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ರೆಸಿಪಿಯೊಂದಿಗೆ ನೆಕ್ಸ್ಟ್ ವಿಡಿಯೋದೊಳಗೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನೀವು ವಿಡಿಯೋಗಳನ್ನು ನೋಡಿ ಎಂಜಾಯ್ ಮಾಡಿರಿ ಅಂತ ಕೇಳ್ಕೊಳ್ತೀನಿ. ಮತ್ತೊಮ್ಮೆ ನಮಸ್ಕಾರ, ಧನ್ಯವಾದಗಳು.